10 ನವೆಂಬರ್ 2025 ಸುಮಾರು ಸಂಜೆ 6:45ಕ್ಕೆ ರೆಡ್ ಫೋರ್ಟ್ ಹತ್ರ ಇರೋ ಸುನೇರಿ ಮಸ್ಜಿದ್ನ ಪಾರ್ಕಿಂಗ್ ಲಾಟಿಂದ ಹ್ಯೂಂಡೈ i20 car ಹೊರಗಡೆ ಬರುತ್ತೆ. ಈ ಕಾರು ಮೇನ್ ರೋಡಲ್ಲಿ ಒಂದು ಯೂಟರ್ನ್ ತಗೊಂಡು ಸುಮಾರು 6:52 ನಿಮಿಷಕ್ಕೆ ರೆಡ್ ಫೋರ್ಟ್ ಮುಂದೆ ಇದ್ದಿದ್ದ ರೆಡ್ ಸಿಗ್ನಲಲ್ಲಿ ಇದು ನಿಧಾನಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಇದಾಗಿ ಕೆಲವೇ ಕ್ಷಣದಲ್ಲಿ ಒಂದು ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಈ red signal Red Fort metro ಸ್ಟೇಷನ್ನ gate 1ಗೆ ತುಂಬ ಹತ್ತಿರ ಆಗಿತ್ತು. ಈ ಬಾಂಬ್ ಬ್ಲಾಸ್ಟ್ ಎಷ್ಟು ಭೀಕರವಾಗಿತ್ತಂದ್ರೆ, ಇದ್ರ ಸುತ್ತಮುತ್ತ ಇದ್ದ 6 ಗಾಡಿಗಳು ಮತ್ತೆ 3 ಆಟೋ ರಿಕ್ಷಾದಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ. ಸುತ್ತಮುತ್ತ ಇದ್ದಿದ್ದ ಸ್ಟ್ರೀಟ್ ಲೈಟ್ಸ್ಗಳು ಆಫ್ ಆಗಿಬಿಡುತ್ತೆ ಮತ್ತೆ ಮೆಟ್ರೋ ಎಂಟ್ರಿ ಗೇಟ್ ಹತ್ರ ಇದ್ದ ಗ್ಲಾಸ್ ಕೂಡ ಒಡೆದೋಗಿರುತ್ತೆ. ಇನ್ನು ಈ ಬ್ಲಾಸ್ಟ್ಗೆ ಸಮೀಪವಾಗಿರೋ ಗಾಡಿಗಳ ಪಾರ್ಟ್ಸು ಸುಮಾರು 150 ಮೀಟರಷ್ಟು ದೂರ ಹೋಗಿ ಬೀಳುತ್ತೆ. ಈ ಬ್ಲಾಸ್ಟ್ ಆದ ಟೈಮಲ್ಲಿ ಸೆಪ್ರೇಟ್ ಆಗಿ ಇಬ್ರು ಫಿಲಮ್ ಮಾಡ್ತಾಯಿದ್ರು. ಸೊ ನಮ್ಮ ಹತ್ರ ಟೋಟಲಿ 2 ವಿಡಿಯೋ ಎವಿಡೆನ್ಸ್ ಇದೆ. ಈ ಸ್ಫೋಟ ಇರೋ ಸ್ಥಳಕ್ಕೆ ಸುಮಾರು 6:55ಕ್ಕೆ 7 ಫೈರ್ ಇಂಜಿನ್ ಟ್ರಕ್ನ ಕಳಿಸಲಾಗುತ್ತೆ. 7 ಗಂಟೆ ಅಷ್ಟರಲ್ಲಿ ಪೊಲೀಸ್ ಕೂಡ ಅಲ್ಲಿಗೆ ಬರುತ್ತೆ. ಹಾಗೆ 7:15ಕ್ಕೆ ಆಂಬ್ಯುಲೆನ್ಸ್ ಗಾಡಿಗಳು ಅಲ್ಲಿಗೆ ಬರುತ್ತೆ. ಆದರೆ ಅಲ್ಲಿದ್ದ ಚಾಂದ್ನಿ ಚೌಕ್ ಲೋಕಲ್ ಜನ ಆಗಲೇ ಈ ರಿಕ್ಷಾ ಮುಖಾಂತರ ಅಲ್ಲಿ ಗಾಯಗೊಂಡಿದ್ದವ್ರನ್ನ ಅಲ್ಲೇ ಸಮೀಪದಲ್ಲಿದ್ದ ಲೋಕನಾಯಕ್ ಜಯಪ್ರಕಾಶ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರ್ತಾರೆ. ಆದರೆ ವಿಪರ್ಯಾಸ ಏನಂದರೆ, ಒಟ್ಟು 20 ಜನದಲ್ಲಿ 8 ಜನ ದಾರಿಲೇ ತೀರ್ಕೊಂಡ್ಬಿಡ್ತಾರೆ. ಈ ಘಟನೆಯಿಂದ ಇದುವರೆಗೂ ಸುಮಾರು 13 ಜನ ತೀರ್ಕೊಂಡಿದ್ದಾರೆ ಮತ್ತೆ ಉಳಿದವರ ಸ್ಥಿತಿ ಇನ್ನೂ ಗಂಭೀರವಾಗಿದೆ. ಬಾಂಬ್ ಸ್ಫೋಟ ಆದ ಕೆಲವೇ ನಿಮಿಷದಲ್ಲಿ ಆ ಸ್ಥಳಕ್ಕೆ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಮತ್ತೆ ಫೋರೆನ್ಸಿಕ್ ಟೀಮ್ ಬರುತ್ತೆ. ಇದಾದ ಕೆಲವೇ ನಿಮಿಷಕ್ಕೆ ಸ್ಥಳಕ್ಕೆ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಮತ್ತೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಟೀಮ್ ಆ ಸ್ಥಳಕ್ಕೆ ಬರುತ್ತೆ. ಇವೆಲ್ಲ ಏಜೆನ್ಸೀಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಈ ಬಾಂಬ್ ಬ್ಲಾಸ್ಟ್ ಯಾರು ಮಾಡಿದ್ರು ಮತ್ತೆ ಇದು ಹೇಗಾಯಿತು ಅಂತ ಇನ್ನೂ ಯಾವುದೇ ರೀತಿ ಇನ್ಫಾರ್ಮೇಷನ್ ತಿಳಿದು ಬಂದಿಲ್ಲ. ಈ ಘಟನೆಯಿಂದ ಸತ್ತಿರೋರಲ್ಲಿ 6 ಜನ ಬಾಡಿನ ಐಡೆಂಟಿಫೈ ಮಾಡಲಾಗಿದೆ. ಅದರಲ್ಲಿ ಒಬ್ಬರು ಲೋಕೇಶ್ ಅಗರ್ವಾಲ್ ಅಂತ. ಇವರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದ ತನ್ನ ಬೀಗರನ್ನ ನೋಡ್ಕೊಂಡು ಹೋಗಕ್ಕೆ ಬಂದಿದ್ರು. ಹಾಗೆ 2 ಬಾಡಿಗಳು ಐಡೆಂಟಿಫೈ ಮಾಡಲಾಗಿತ್ತು. ಅದರಲ್ಲಿ ಒಂದು ಪಂಕಜ್ ಸೈನಿ, ಇನ್ನೊಂದು Dinesh Mishra. Pankaj Saini local cab driver ಆಗಿದ್ರು. ಅದೇ ದಿನೇಶ್ ಮಿಶ್ರಾ ಅಲ್ಲೇ ಲೋಕಲ್ ಚಾಂದ್ನಿ ಚೌಕಲ್ಲಿ ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ರು. ಇನ್ನೂ 2 ಬಾಡೀಸ್ನ ನೋಮಾನ್ ಹಾಗೆ ಜುಮ್ಮನ್ ಮೊಹಮ್ಮದ್ ಅಂತ ಐಡೆಂಟಿಫೈ ಮಾಡಲಾಗಿತ್ತು. ಅದರಲ್ಲಿ ಒಬ್ಬರು ಕಾಸ್ಮೆಟಿಕ್ ಸ್ಟೋರಲ್ಲಿ ಕೆಲಸ ಮಾಡ್ತಾಯಿದ್ರೆ, ಇನ್ನೊಬ್ಬರು ಇ ರಿಕ್ಷಾ ಓಡಿಸ್ಕೊಂಡು ದುಡಿಮೆ ಮಾಡ್ತಾಯಿದ್ರು. ಜೊತೆಗೆ ಇನ್ನೊಂದು ಬಾಡಿನ ಅಶೋಕ್ ಗುಜ್ಜರ್ ಅಂತ ಐಡೆಂಟಿಫೈ ಮಾಡಲಾಗಿದೆ. ಇವರು DTC bus conductor ಆಗಿದ್ರು. ಅವತ್ತು ತನ್ನ ಡ್ಯೂಟಿ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾಯಿದ್ರು.
ರಾತ್ರಿ ಸುಮಾರು 10 ಗಂಟೆಗೆ ಅಮಿತ್ ಶಾ ಅವರು ಬಂದು ಗಾಯಾಳುಗಳನ್ನ ಭೇಟಿಯಾಗ್ತಾರೆ. ಇದಾದ ನಂತರ ಅವರು ಘಟನೆಯಾದ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ. ತದನಂತರ ಒಂದು ಹೇಳಿಕೆನ ಕೊಡ್ತಾರೆ. ಟೈಮ್ಸ್ ಆಫ್ ಇಂಡಿಯಾ ಸೋರ್ಸಸ್ ಪ್ರಕಾರ ಈ ಬ್ಲಾಸ್ಟ್ ಆದ ಗಾಡಿನ ನಂಬರ್ ರಿವೀಲ್ ಮಾಡಿದೆ. ಅದನ್ನ HR 26 CE 7674 ಅಂತ ಹೇಳ್ತಿದೆ. ಆದರೆ ದ ಹಿಂದೂ ಪ್ರಕಾರ ಈ ಗಾಡಿ ಓನರ್ ಬಂದು ಮೊಹಮ್ಮದ್ ಸಲ್ಮಾನ್ ಅಂತ. ಅವನು ಗುರ್ಗಾವಲ್ಲಿ ಇರ್ತಿದ್ನಂತೆ. ಪೊಲೀಸರು ಇದನ್ ಕುರಿತು ಸಲ್ಮಾನ್ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರು ಈ ಗಾಡಿನ ಡೆಲ್ಲಿನಲ್ಲಿ ಯಾರಿಗೋ ಮಾರಿದ್ರು ಅಂತ ಹೇಳಿದ್ರು. ಅದಾದ್ಮೇಲೆ ಈ ಗಾಡಿ ಏನಾಯ್ತಂತ ಯಾರಿಗೂ ಗೊತ್ತಾಗಿಲ್ಲ. ಈಗಾಗಲೇ ಈ ಡೆಲ್ಲಿಲಿ ನಡೆದಿರೋ ಈ ಇನ್ಸಿಡೆಂಟ್ ಇಂದ ಮುಂಬೈ ಮತ್ತೆ ಬೇರೆ ದೊಡ್ಡ ದೊಡ್ಡ ನಗರಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮತ್ತೆ ಇದುವರೆಗೂ ಸರ್ಕಾರಕ್ಕೆ ಯಾವುದೇ ತರ ಇದು 100% ಟೆರರಿಸ್ಟ್ ಅಟ್ಯಾಕ್ ಅಂತ ಯಾವುದೇ ಪ್ರೂಫ್ ಸಿಕ್ಕಿಲ್ಲ. ಆದರೂ ಸರ್ಕಾರ ಇದನ್ನ ಟೆರರಿಸ್ಟ್ ಅಟ್ಯಾಕ್ ಅಂತಾನೆ ಹ್ಯಾಂಡಲ್ ಮಾಡ್ತಿದೆ. ಈಗಾಗಲೇ ಸರ್ಕಾರ UAP act ಪ್ರಕಾರ FIR ದಾಖಲೆ ಮಾಡಿದೆ. ಸಾಮಾನ್ಯವಾಗಿ ಟೆರರಿಸ್ಟ್ ಅಟ್ಯಾಕ್ ಆದಾಗ ಮಾತ್ರ ಈ ತರ FIRಗಳು ದಾಖಲಾಗೋದು. ಮತ್ತೆ ಇತ್ತೀಚೆಗಷ್ಟೇ ಪ್ರಧಾನಿ ಮೋದಿಯವರು ಭೂಟಾನ್ಗೆ ಹೋಗಿದ್ರು. ಅಲ್ಲಿದ್ದ ಭಾಷಣದಲ್ಲೂ ಇದ್ರ ಬಗ್ಗೆ ಹೇಳಿದ್ದಾರೆ. ಈ ಬಾಂಬ್ ಬ್ಲಾಸ್ಟ್ ಆಗಿರೋದು ಆತಂಕವಾದಿಗಳ ಒಂದು ಷಡ್ಯಂತ್ರ, ಮತ್ತೆ ಇದಕ್ಕೆ ಯಾರು ಕಾರಣರಾದ್ರೋ ಅವ್ರನ್ನ ಮಾತ್ರ ಕ್ಷಮಿಸೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಈ ಕೇಸ್ನ ಈಗ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ NIA ಅವರು ಹ್ಯಾಂಡಲ್ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಮೇಜರ್ ಆಗಿ ಈ ಬಾಂಬ್ ಬ್ಲಾಸ್ಟ್ ಇನ್ಸಿಡೆಂಟ್ಗೆ 4 ಜನ ಕಾರಣ ಅಂತ ಹೇಳಲಾಗ್ತಿದೆ. ಮತ್ತೆ ವಿಚಿತ್ರ ಅಂದ್ರೆ ಈ 4 ಜನ ಭಾರತದಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿರೋರೇ ಆಗಿದ್ದಾರೆ. 10 ನವೆಂಬರ್ 2025ರಂದು ಹರಿಯಾಣ ಪೊಲೀಸ್ ಮತ್ತೆ ಜಮ್ಮು ಕಾಶ್ಮೀರ್ ಪೊಲೀಸ್ ಇಬ್ರು ಸೇರಿ ಇವರಲ್ಲಿ ಇಬ್ರು ಡಾಕ್ಟರ್ನ ಅರೆಸ್ಟ್ ಮಾಡ್ತಾರೆ. ಇವರು ಪಾಕಿಸ್ತಾನಲ್ಲಿದ್ದ ಟೆರರಿಸ್ಟ್ ಗ್ರೂಪ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಇವರಿಬ್ರು ಡಾಕ್ಟರ್ಸ್ನ ಅರೆಸ್ಟ್ ಮಾಡಲಾಗಿರುತ್ತೆ. ಸ್ವಲ್ಪ ಇದ್ರ ಹಿಸ್ಟ್ರಿ ಬಗ್ಗೆ ತಿಳ್ಕೊಬಿಡೋಣ. ಕೆಲವು ದಿನಗಳ ಹಿಂದೆ ಅಷ್ಟೇ ಜಮ್ಮು ಕಾಶ್ಮೀರಲ್ಲಿ ಜೈಷ್ ಇ ಮೊಹಮ್ಮದ್ ಬಗ್ಗೆ ಪೋಸ್ಟರ್ಸ್ಗಳು ಹಾಕಿರ್ತಾರೆ. ಮತ್ತೆ ಈ ಪೋಸ್ಟರ್ಸ್ ಅಲ್ಲಿ ಇಂಡಿಯನ್ ಪೊಲೀಸ್ ಮತ್ತೆ ಇಂಡಿಯನ್ ಆರ್ಮಿಗೆ ಧಮಕಿ ಕೊಡಲಾಗಿತ್ತು. ಇದ್ರ ಕುರಿತು ಪೊಲೀಸ್ಗಳು ವಿಚಾರಣೆ ಮಾಡಿದಾಗ ಡಾಕ್ಟರ್ ಆದಿಲ್ ಮಜೀದ್ ರತರ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ತಿಳಿದು ಬರುತ್ತೆ. ಇವರು ಅವಾಗ UPನ ಶಹರನ್ಪುರಲ್ಲಿ ವಾಸವಾಗಿದ್ರು. ಡೈರೆಕ್ಟ್ ಆಗಿ ಅವ್ರನ್ನ ಅಲ್ಲಿಂದ ಅರೆಸ್ಟ್ ಮಾಡ್ತಾರೆ. ಇವರು ಒಂದು ವರ್ಷದ ಹಿಂದೆ ಅಷ್ಟೇ ಅಲ್ಲೇ ಇದ್ದ ಅನಂತ್ನಾಗ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ರು. ಪೊಲೀಸ್ನವರು ಇನ್ವೆಸ್ಟಿಗೇಷನ್ಗಾಗಿ ಅಲ್ಲಿ ಆದಿಲ್ ಅವರ ಲಾಕರ್ನ ಓಪನ್ ಮಾಡಿದಾಗ ಅವ್ರಿಗಲ್ಲೊಂದು AK-47 gun ಸಿಗುತ್ತೆ. ಮತ್ತೆ ಇವ್ರ ಮುಖಾಂತರ ಮಜಾಮಿಲ್ ಅಹಮದ್ ಗನಾಯ್ನ ಹುಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ.
ಇವ್ರು ಬಂದು ಫರೀದಾಬಾದ್ನ ಅಲ್ ಫನಾ ಯೂನಿವರ್ಸಿಟಿಲಿ ಓದ್ ಮುಗಿಸಿರ್ತಾರೆ. ಅಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ಅವ್ರಿಗೆ ತಿಳಿದು ಬರೋದೇನಂದ್ರೆ, ಫರೀದಾಬಾದ್ನ ಒಂದು ಹಳ್ಳಿಯಲ್ಲಿ ಒಂದು ಮನೆನ ರೆಂಟ್ಗೆ ತಗೊಂಡು ಇರ್ತಿರೋದು ಗೊತ್ತಾಗುತ್ತೆ. ಕೂಡಲೇ ಆ ಸ್ಥಳಕ್ಕೆ ಹೋಗಿ ಪೊಲೀಸ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಮತ್ತೆ ಆ ಮನೆನ ಚೆಕ್ ಮಾಡಿದಾಗ ಅಲ್ಲಿ ಸುಮಾರು 360 ಕೆಜಿಯಷ್ಟು ಎಕ್ಸ್ಪ್ಲೋಸಿವ್ ಐಟಮ್ ಸಿಗುತ್ತೆ. ಇನ್ನು ಫರ್ದರ್ ರೇಟ್ಸ್ ಮಾಡಿದಾಗ ಸುಮಾರು 3000 ಕೆಜಿಗಿಂತ ಜಾಸ್ತಿ ಎಕ್ಸ್ಪ್ಲೋಸಿವ್ ಸಿಗುತ್ತೆ. ಇದರಲ್ಲಿ ಎಲ್ಲ ರೀತಿ ಮೆಟಾಲಿಕ್ ಮತ್ತೆ ಎಲೆಕ್ಟ್ರಿಕ್ ಎಕ್ಸ್ಪ್ಲೋಸಿವ್ಸ್ ಇರುತ್ತೆ. ಇದರಿಂದ ಬಾಂಬ್ ತಯಾರಿಕೆ ಮಾಡ್ತಾರೆ. ಇದನ್ನೆಲ್ಲ ನೋಡಿದಾಗ ಸಹಜವಾಗಿ ಪೊಲೀಸ್ ಅವ್ರಿಗೆ ಇವರು ಯಾಕೋ ದೊಡ್ಡ ಬಾಂಬ್ ಬ್ಲಾಸ್ಟ್ ಪ್ಲಾನಿಂಗ್ ಮಾಡ್ತಾ ಇರೋ ಅನ್ನೋ ಡೌಟ್ ಬಂತು. ಕೂಡಲೇ ಇದನ್ನೆಲ್ಲ ಕಸ್ಟಡಿಗೆ ತಗೊಂಡ್ರು. ಸೊ ಇದೇ ವಿಷಯದಿಂದ ಈ ಟೈಮಲ್ಲಿ ಎಲ್ಲರೂ ಡೆಲ್ಲಿಲಾದ ಬಾಂಬ್ ಬ್ಲಾಸ್ಟ್ಗೂ ಮತ್ತೆ ಫರೀದಾಬಾದಲ್ಲಿ ಅರೆಸ್ಟ್ ಆದ ಟೆರರಿಸ್ಟ್ಗಳಿಗೆ ಲಿಂಕ್ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಇದುವರೆಗೂ ಯಾವುದೇ ರೀತಿ ಕನ್ಫರ್ಮೇಷನ್ ಆಗಿ ಪ್ರೂಫ್ ಸಿಕ್ಕಿಲ್ಲ. ಇವರಿಬ್ರೇನೋ ಸರಿ, ಇನ್ನ ಇಬ್ರು ಏನಾದ್ರು? ಅದರಲ್ಲಿ ಒಬ್ಳು ಬಂದು ಲಕ್ನೋವಲ್ಲಿ ಕೆಲಸ ಮಾಡ್ತಿದ್ದ ಮಹಿಳೆ ಡಾಕ್ಟರ್. ಅವ್ರನ್ನ ಕೂಡಲೇ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು. ಆದ್ರೆ ಇವರೆಲ್ಲ ಅರೆಸ್ಟ್ ಆಗೋ ವಿಷಯ ತಿಳಿದು ಬರ್ತದಂಗೆನೆ ಒಬ್ಬ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟ. ಅವನೇ ಈ ಉಮರ್ ನಬಿ. ಇನ್ನೊಂದು ಕೋಯಿಡೆನ್ಸ್ ಏನಂದ್ರೆ, ಉಮರ್ ನಬಿ ಮತ್ತೆ ಮುಜಾಮಿಲ್ ಇಬ್ರು ಒಂದೇ ಊರ್ನೋರು, ಹಾಗೆ ಇಬ್ರು ಒಂದೇ ಕಾಲೇಜ್ನಲ್ಲಿ ಓದೋರು. ಮತ್ತೆ ಇವ್ರು ಕೂಡ ಬೇರೆಯವ್ರ ತರ ಪಾಕಿಸ್ತಾನಲ್ಲಿದ್ದ ಟೆರರಿಸಂ ಗ್ರೂಪ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಈ ಎಲ್ಲ ಆಂಗಲಲ್ಲೂ ಉಮರೇ ಈ ಬಾಂಬ್ ಬ್ಲಾಸ್ಟ್ ನಡೆಸಿರೋದು ಅಂತ ಡೌಟ್ ಬರಕ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಹಿಂದೂಸ್ತಾನ್ ಟೈಮ್ ಅವ್ರ ಪ್ರಕಾರ ಈ i20 Hyundai ಗಾಡಿ ಲಾಸ್ಟ್ ಟೈಮು ಉಮರ್ ಹತ್ರನೇ ಇತ್ತು, ಮತ್ತೆ ಬಾಂಬ್ ಬ್ಲಾಸ್ಟ್ ಆಗೋಕ್ಕಿಂತ ಮುಂಚೆ ಉಮರೇ ಈ ಗಾಡಿನ ಓಡಿಸ್ತಾ ಇದ್ದ ಅಂತಾನೂ ಹೇಳ್ತಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.